Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಚಿಕ್ಕ ಮಕ್ಕಳಿಗೆ ರಾಗಿ ಸರಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಒಂದು 3/4 kg ರಾಗಿನ ತೊಳೆದ್ಬಿಟ್ಟು ನೀಟಾಗಿ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ ಕೆಂಪು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಕಡಲೆಕಾಳು ತೊಗೊಂಡಿದ್ದೀನಿ. ಎಲ್ಲ 100-100 ಗ್ರಾಮ್ ತೊಗೊಂಡ್ರೆ ಸಾಕು ಒಂದು 3/4 kg ರಾಗಿಗೆ. ಹಾಗೆ ಗೋಡಂಬಿ, ಹುರುಳಿಕಾಳು, ಬಾದಾಮಿ, ಹೆಸರುಕಾಳು, ಜೀರಿಗೆ, ಕರಿಮೆಣಸು, ಮೆಂತ್ಯ, ಕಡಲೆ ಬೀಜ, ಹಾಗೆ ಜವೆಗೋದೆ ಇಷ್ಟನ್ನು ಕೂಡ ನಾವು ನೀಟಾಗಿ ಇವಾಗ ಹುರಿದು ಎತ್ತಿಟ್ಕೋಬೇಕು. ಹಾಗೆ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಬಾಣಲೆನ ಇಟ್ಟು ಅದಕ್ಕೆ ಮೊದಲಿಗೆ ರಾಗಿನ ಹಾಕಿ ನೀಟಾಗಿ ಹುರಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ನಾನು ರಾಗಿನ ಕೆಂಪಾಗೋ ರೀತಿ ಹುರಿತಾ ಇದ್ದೀನಿ ಅಂತ. ರಾಗಿ ಎಲ್ಲ ಹುರಿದಿದ್ದಾದಮೇಲೆ ಸೈಡಿಗೆ ಎತ್ತಿಟ್ಕೊಂಡು ಅದೇ ಬಾಣಲೆಯಲ್ಲಿ ನಾನು ಕೆಂಪು ಅಕ್ಕಿನ ಹಾಕಿ ನೀಟಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಹುರುಳಿಕಾಳು ನೀಟಾಗಿ ನೀವು ಚಟಪಟ ಅಂತ ಹುರಿದಿದ್ದಾದಮೇಲೆ ತೆಗೆದಿಟ್ಕೋಬೇಕು. ಹಾಗೆ ಜವೆ ಗೋಧುಮೆನೂ ಕೂಡ ಅದೇ ರೀತಿ ನೀವು ಹುರಿಬೇಕು. ಹಾಗೆ ಹೆಸ್ರುಕಾಳು ಸ್ವಲ್ಪ ನೀಟಾಗಿ ಹುರಿಬೇಕು, ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹೆಸ್ರುಕಾಳನ್ನ ನೀಟಾಗಿ ಹುರಿದು ತೆಗೆದಿಟ್ಕೊಳ್ಳಿ. ನೋಡ್ತಾ ಇರ್ಬೋದು ಹೆಸ್ರುಕಾಳು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ರಾಗಿ ಸರಿ. ಹಾಗೆ ನಾನಿವಾಗ ಕಡಲೆಕಾಳನ್ನು ಕೂಡ ಅದೇ ಥರ ನೀಟಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಮಕ್ಕಳಿಗೆ ತುಂಬಾ ಒಳ್ಳೆಯದು, 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ತುಂಬಾ ಶಕ್ತಿ ಕೊಡುತ್ತೆ ಅಂತಲೇ ಹೇಳ್ಬೋದು. ರಾಗಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಎಲ್ಲ ಐಟಮು ಕೂಡ ತುಂಬಾ ಒಳ್ಳೆಯದು. ಹಾಗೆ ನಾನಿವಾಗ ಗೋಡಂಬಿನೂ ಕೂಡ ಅದೇ ರೀತಿ ನೀಟಾಗಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಗೋಡಂಬಿ ಆಗಿದ್ದಾದಮೇಲೆ ಬಾದಾಮಿನೂ ಕೂಡ ಅಷ್ಟೇ ಚೆನ್ನಾಗಿ ಹುರಿದು ತೊಗೋಬೇಕು. ಮತ್ತು ಎಷ್ಟೋ ಜನ ತಾಯಂದಿರಿಗೆ ಎದೆ ಹಾಲು ಸ್ವಲ್ಪ ಕಮ್ಮಿ ಬರ್ತಿರುತ್ತೆ, ಅಂಥವರು ಮಕ್ಕಳಿಗೆ ಇದನ್ನು 2 ಟೈಮ್ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾವಾಗ ಅಂತಂದರೆ ಬೆಳಗ್ಗೆ ಹಾಗೆ ಸಂಜೆ ಕೊಟ್ಟರೆ ತುಂಬಾ ಒಳ್ಳೆಯದು. ಎದೆ ಹಾಲು ಬಂದವರು 1 ಟೈಮ್ ಕೊಟ್ಟರೆ ಸಾಕು, ಎದೆ ಹಾಲು ಬರಲ್ಲ ಅಂತ ಹೇಳಿದ್ರೆ ಅವರು 2 ಟೈಮ್ ಕೊಟ್ಟರೆ ಈ ರಾಗಿ ಸರಿ ತುಂಬಾ ಒಳ್ಳೆಯದು, ಮಕ್ಕಳ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ನಾನಿವಾಗ ಎಲ್ಲ ಐಟಮು ನೀಟಾಗಿ ಹುರಿದು ಆಗಿದ್ದಾದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನಾನಿವಾಗ ಎಲ್ಲ ನೀಟಾಗಿ ಯಾವ ರೀತಿ ಮಿಕ್ಸ್ ಮಾಡಿದ್ದೀನಿ ಅಂತ. ಹಾಗೆ ಬನ್ನಿ ಇವಾಗ ಮಿಕ್ಸಿಲಿ ಪೌಡ್ರು ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು. ತುಂಬಾ ನುಣ್ಣಗೆ ಹಾಕ್ಕೋಬೇಕು, ಯಾಕಂದರೆ ಮಕ್ಕಳು ಅಗಿಯೋದಿಲ್ಲ, ಹಾಗೆ ನುಂಗೋದಲ್ವ. ಹಾಗಾಗಿ ನೀಟಾಗಿ ನುಣ್ಣಗಾಗೋ ರೀತಿ ನೀವು ಪೌಡ್ರ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ ಅಂತ ಹೇಳಿ. ಹಾಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಒಂದೆರಡು ಸ್ಪೂನು ಈ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ನಾನು 1 ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ. ನೀವು 2 ಸ್ಪೂನು ಪೌಡ್ರ್ ಹಾಕ್ಬಿಟ್ರೆ 1 ಲೋಟ ನೀರನ್ನ ಹಾಕಿ ನೋಡ್ತಾ ಇರ್ಬೋದು. ನಾನು 1 ಲೋಟ ನೀರನ್ನ ಹಾಕಿ ಒಂದು ಚೂರು ಗಂಟಿಲ್ದಂಗೆ ಮೊದಲಿಗೆ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ನೀವು ಬಿಸಿಗೆ ಇಟ್ಬಿಟ್ಟು ಆ ಪೌಡ್ರನ್ನ ಹಾಕಿ ನೀರನ್ನ ಹಾಕಿದರೆ ಗಂಟಾಗ್ತಾ ಬರುತ್ತೆ. ಹಾಗಾಗಿ ನೀವು ಗ್ಯಾಸ್ನ ಆನ್ ಮಾಡ್ದಲೇ ಮೊದಲು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ಕೊಬಿಟ್ಟು ಅದನ್ನು ಸಣ್ಣ ಉರಿಯಲ್ಲಿ ನೀಟಾಗಿ ಬೇಯಿಸ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಬೇಯ್ತಾ ಬೇಯ್ತಾ ಯಾವ ರೀತಿ ಆಗ್ತಿದೆ ಅಂತ. ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಕ್ಕಳು ಶಕ್ತಿಯುತವಾಗಿರ್ಬೋದು, ಆರೋಗ್ಯಕರವಾಗಿರ್ಬೋದು, ಎಲ್ಲದಕ್ಕೂ ರಾಗಿ ಸರಿ ತುಂಬಾ ಒಳ್ಳೆಯದು. ಹಾಗೆ ನೀವು ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟ್ ಆಗಿರ್ಬೋದು, ಹಾಗೆ ಬಿಳಿ ಬೆಲ್ಲ ಇರುತ್ತಲ್ಲ, ಬಿಳಿ ಬೆಲ್ಲನೂ ಕೂಡ ಹಾಕ್ಕೋಬೋದು. ಎಲ್ಲ ನೀಟಾಗಿ ಬೆಂದಿದ್ದಾದಮೇಲೆ ಒಂದು ಬೌಲ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಯಾವ ರೀತಿ ಆಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ನೀವು ಚಿಕ್ಕ ಮಕ್ಕಳು ಯಾರಾದರೂ ಇದ್ದರೆ, ಅಂದರೆ 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ತುಂಬಾ ಒಳ್ಳೆಯದು. ನೀವು ಇದನ್ನು ಒಂದು ವರ್ಷದ ತನಕನೂ ತಿನ್ನಿಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.